ಆಕಾಶವಾಣಿ. ಮತದಾರರ ಪಟ್ಟಿಗಳ ವಿಶೇಷ ಸಮಗ್ರ ಪರಿಷ್ಕರಣೆ ಹಾಗೂ ಪೂರ್ವ ಸಿದ್ಧತೆ ಕುರಿತು ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಪ್ರಭುಲಿಂಗ ಕವಳಿಕಟ್ಟಿ ಅವರೊಂದಿಗೆ ಸಂವಾದ. ಇವರೊಂದಿಗೆ ಭಾಗವಹಿಸುತ್ತಾರೆ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಕೇಳುಗರೆ, ಭಾರತ ಚುನಾವಣಾ ಆಯೋಗದಿಂದ ಮತದಾರರ ಪಟ್ಟಿಗಳ ವಿಶೇಷ ಸಮಗ್ರ ಪರಿಷ್ಕರಣೆ ಹಾಗೂ ಪೂರ್ವ ಸಿದ್ಧತೆಯ ಕುರಿತು ಕಡ್ಡಾಯ ಮತದಾರರ ಪಟ್ಟಿಯ ಮ್ಯಾಪಿಂಗ್ ಕಾರ್ಯಕ್ರಮ ಶಿವಮೊಗ್ಗ ಜಿಲ್ಲೆಯಾದ್ಯಂತ, ಅದೇ ರೀತಿಯಲ್ಲಿ ಭಾರತದಾದ್ಯಂತ ನಡೀತಾ ಇರೋದು ನಿಮಗೆಲ್ಲ ತಿಳಿದಿರಬಹುದು. ಈ ಒಂದು ಕಡ್ಡಾಯ ಮತದಾರರ ಪಟ್ಟಿಯ ಮ್ಯಾಪಿಂಗಿಗೆ ಸಂಬಂಧಪಟ್ಟಂತೆ ನಿಮಗೊಂದಿಷ್ಟು ಮಾಹಿತಿನ ತಿಳಿಸೋ ಪ್ರಯತ್ನ ನಮ್ಮ ಇಂದಿನ ಕಾರ್ಯಕ್ರಮದ್ದು. ಈ ಮಾಹಿತಿಯನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂತಹ ಪ್ರಭುಲಿಂಗ ಕವಳಿಕಟ್ಟಿಯವರು. ಪ್ರಭುಲಿಂಗ ಕವಳಿಕಟ್ಟಿಯವರೇ, ನಮಸ್ಕಾರ ಹಾಗೂ ಸ್ವಾಗತ.
ನಮಸ್ಕಾರ.
ಈಗ ದೇಶದಾದ್ಯಂತ ಎಲ್ಲರೂ ಕೂಡ S I R S I R ಅಂತ ಹೇಳ್ತಾ ಇದ್ದಾರೆ. ಎಸ್ ಐ ಆರ್ ಅಂತಂದ್ರೆ ಏನು?
ಎಸ್ ಐ ಆರ್ ಅಂತ ಹೇಳಿದ್ರೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಂತ. election ಕಮಿಷನ್ ಆಫ್ ಇಂಡಿಯಾ ನಮ್ಮ ರಿಪ್ರೆಸೆಂಟೇಷನ್ ಆಫ್ ಪೀಪಲ್ಸ್ ಆಕ್ಟ್ ಅಡಿಯಲ್ಲಿ ಮಾಡಿರ್ತಕ್ಕಂಥ ಒಂದು ಅಭಿಯಾನ ಆಗಿದೆ.
ಪ್ರಭುಲಿಂಗ ಕವಳಿಕಟ್ಟಿಯವರು, ತಾವು ನಮ್ಮ ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರೋದ್ರಿಂದ ಮತದಾರರ ಪಟ್ಟಿಯ ವಿಶೇಷ ಸಮಗ್ರ ಪರಿಷ್ಕರಣೆ ಹಾಗೂ ಪೂರ್ವಭಾವಿಯಾಗಿ ಎಸ್ ಐ ಆರ್ ಏನು ಹೇಳುತ್ತೆ ಅನ್ನೋದನ್ನು ನಮ್ಮ ಕೇಳುಗರಿಗೆ ತಿಳಿಸ್ಬಿಡೋಣ.
ಮುಖ್ಯವಾಗಿ ಇದರಲ್ಲಿ ಎರಡು ಅಂಶಗಳು ಬರ್ತದೆ. ಒಂದು, ಎರಡು ಸಾವಿರದ ಎರಡರಲ್ಲಿ ಇರ್ತಕ್ಕಂತಹ ಮತದಾರರ ಪಟ್ಟಿಗೆ ಈಗ ಪ್ರಸ್ತುತ ಇರ್ತಕ್ಕಂತಹ ಮತದಾರರ ಪಟ್ಟಿಯನ್ನು ಮ್ಯಾಪಿಂಗ್ ಮಾಡ್ತಕ್ಕಂಥದ್ದು ಒಂದು ಭಾಗ ಆದರೆ, ಎರಡು ಸಾವಿರದ ಎರಡರಲ್ಲಿ ಯಾರು ಮತದಾರರಾಗಿ ಆಗಿರಲಿಲ್ಲವೋ ಅಂಥವರು ಅವರ ತಂದೆ ತಾಯಿ ಅಥವಾ ಕುಟುಂಬ ಸದಸ್ಯರ ಪಟ್ಟಿಯಲ್ಲಿ ಮತದಾರರ ಸಂಖ್ಯೆಯನ್ನು ಪ್ರಸ್ತುತ ಮ್ಯಾಪಿಂಗ್ ಮಾಡಿಕೊಂಡ್ರೆ ಅದಕ್ಕೆ ನಾವು ಪ್ರೊಜಿನಿ ಮ್ಯಾಪಿಂಗ್ ಅಂತ ಹೇಳ್ತೀವಿ. ಈ ಎಲ್ಲ ವಿಷಯಗಳನ್ನು ಮಾಡೋದ್ರಿಂದ ಏನಾಗ್ತದೆ, ಅರ್ಹರಾಗಿರ್ತಕ್ಕಂತಹ ಎಲ್ಲ ಮತದಾರರು ನಮ್ಮ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆಯಾಗೋದಕ್ಕೆ ಅನುಕೂಲ ಆಗ್ತದೆ. ಅದೇ ರೀತಿ ಯಾರು ಅರ್ಹರಿಲ್ವೋ ಅವ್ರನ್ನ ನಾವು ಇದರಿಂದ ಕೈ ಬಿಡೋದಕ್ಕೂ ಕೂಡ ಅನುಕೂಲ ಆಗ್ತದೆ. ಈ ಮೂಲಕ ನಮ್ಮ ಮತದಾರರ ಪಟ್ಟಿ ಏನಾಗ್ತದೆ, ಅಪ್ಡೇಟೆಡ್ ಮತ್ತು ಪರಿಷ್ಕೃತವಾಗಿರೋಕ್ಕೆ ಸಹಾಯ ಆಗ್ತದೆ.
ಕಳೆದ ಇಪ್ಪತ್ತು ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಅತಿ ದೊಡ್ಡ ಪ್ರಮಾಣದಲ್ಲಿ ಮತದಾರರ ಪಟ್ಟಿಗೆ ಹೆಸರು ಸೇರ್ಪಡೆಯಾಗಿದೆ, ಕೆಲವೊಂದು ಕಾರಣಗಳಿಂದ ಬಿಟ್ಟು ಹೋಗಿದೆ. ಮತದಾರರ ಪಟ್ಟಿಯಲ್ಲಿ ಗಮನಾರ್ಹ ಬದಲಾವಣೆ ಆಗಿರೋದನ್ನು ನಮ್ಮ ಚುನಾವಣಾ ಆಯೋಗ ಗಮನಿಸಿ ಈಗ ಅಸ್ತಿತ್ವದಲ್ಲಿ ಇರತಕ್ಕಂತಹ ಮತದಾರರ ಪಟ್ಟಿಗಳ ವಿಶೇಷ ಸಮಗ್ರ ಪರಿಷ್ಕರಣೆಯನ್ನು ಮಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈ ಸಮಗ್ರ ಪರಿಷ್ಕರಣೆ ಹೇಗೆ ಏನು ಅನ್ನೋದನ್ನು ನಮ್ಮ ಕೇಳುಗರಿಗೆ ತಿಳಿಸಿದರೆ ಅನುಕೂಲ ಆಗುತ್ತೆ. ಪ್ರಭುಲಿಂಗ ಕವಳಿಕಟ್ಟಿಯವರೇ,
ಸಮಗ್ರ ಪರಿಷ್ಕರಣೆ ಅಂತ ಹೇಳಿದ್ರೆ ಮತದಾರರ ಪಟ್ಟಿಯಲ್ಲಿ ಎಲ್ಲ ಅರ್ಹ ನಾಗರಿಕರನ್ನ ಸೇರ್ಪಡೆಗೊಳಿಸ್ಕೊಳ್ಳೋದು ಹಾಗೂ ಅಂತಹ ಯಾರೇ ನಾಗರಿಕರನ್ನ ಮತದಾರರ ಪಟ್ಟಿಯಿಂದ ಹೊರಗಡೆ ಉಳಿಯದಂತೆ ಖಾತ್ರಿಪಡಿಸ್ಕೊಳ್ಳೋದಾಗಿರ್ತದೆ.
ಈಗ ಜಿಲ್ಲಾಧಿಕಾರಿಗಳೇ, ಮತದಾರರ ಪಟ್ಟಿನ ಪರಿಷ್ಕರಣೆ ಮಾಡೋದು ಅಂತಂದ್ರೆ ಬಹಳಷ್ಟು ಜನರು ಹೇಳೋದು ಏನು ಅಂತಂದ್ರೆ, ಈ ಒಂದು ಪರಿಷ್ಕರಣೆಯಲ್ಲಿ ಮತದಾರರ ಪಟ್ಟಿಯಿಂದ ಕೆಲವರನ್ನ ಹೊರಗಿಡ್ತಾರೆ, ಕೆಲವರನ್ನ ಸೇರಿಸ್ಕೋತಾರೆ, ಈ ಥರದ್ದೆಲ್ಲವನ್ನ ಹೇಳ್ತಾ ಇರೋದು ಸತ್ಯನ?
ಇಲ್ಲ, ಆ ರೀತಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಹೇಳಿದ ಪ್ರಕಾರ ಎರಡು ಆಸ್ಪೆಕ್ಟ್ ಬರ್ತದೆ. ಒಂದು ಮ್ಯಾಪಿಂಗ್ ಮಾಡುವಂಥದ್ದು, ಇನ್ನೊಂದು ಪ್ರೊಜೆನಿ ಮ್ಯಾಪಿಂಗ್ ಮಾಡುವಂಥದ್ದು. ಮ್ಯಾಪಿಂಗ್ ಅಂತ ಹೇಳಿದ್ರೆ ಎರಡು ಸಾವಿರದ ಎರಡರಲ್ಲಿ ಇರ್ತಕ್ಕಂಥದ್ದು ಮತದಾರರ ಪಟ್ಟಿಗೆ ಈಗ ನಮ್ಮ ಮತದಾರರ ಪಟ್ಟಿಯನ್ನು ಲಿಂಕ್ ಮಾಡ್ಕೊಳ್ಳುವಂಥದ್ದು. ಆಗ ಯಾವ ಪಾರ್ಟಲ್ಲಿತ್ತು, ಯಾವ ಸೀರಿಯಲ್ ನಂಬರಲ್ಲಿತ್ತು, ಈಗ ಯಾವ ಪಾರ್ಟಲ್ಲಿದೆ, ಯಾವ ಸೀರಿಯಲ್ ನಂಬರ್ ಇದೆ ಅನ್ನುವಂಥದ್ದನ್ನು ಲಿಂಕ್ ಮಾಡಿಕೊಂಡು ವೆರಿಫೈ ಮಾಡಿಕೊಂಡು ಅಪ್ಗ್ರೇ ಅಪ್ಡೇಟನ್ನು ಮಾಡುವಂಥ ಪ್ರಕ್ರಿಯೆ. ಎರಡನೇದು ಪ್ರೊಜಿನಿ ಮ್ಯಾಪಿಂಗ್. ಅದರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಎರಡು ಸಾವಿರದ ಎರಡರಲ್ಲಿ ನಾನು ಮತದಾರ ಆಗಿರಲಿಲ್ಲ. ಆ ಸಂದರ್ಭದಲ್ಲಿ ನಮ್ಮ ತಂದೆ ತಾಯಿ ಅವರು ಯಾವ ಪಾರ್ಟಲ್ಲಿದ್ದರು, ಯಾವ ಕಾನ್ಸ್ಟಿಟ್ಯೂನ್ಸಿ, ಯಾವ ಪಾರ್ಟ್, ಆನಂತರ ಯಾವ ಸೀರಿಯಲ್ ನಂಬರಲ್ಲಿ ಇದ್ದರು ಅನ್ನುವಂಥ ಮಾಹಿತಿಯನ್ನು ನಾವು ಕೊಟ್ಟರೆ ಆ ಪ್ರೊಜಿನಿ ಮ್ಯಾಪಿಂಗನ್ನು ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ಆ ಮೂಲಕ ನಮ್ಮ ಅಪ್ಡೇಟೆಡ್ ರೋಲನ್ನು ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗ್ತದೆ.
ಈಗ ನಮ್ಮ ಕೇಳುಗರಿಗೆ ಸ್ಪಷ್ಟಪಡಿಸೋದಿದ್ರೆ, ನಾನು ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ಯಾವುದೋ ಒಂದು ಕ್ಷೇತ್ರದ ಮತದಾರನಾಗಿ ಮತಪಟ್ಟಿಯಲ್ಲಿ ನನ್ನ ಹೆಸರಿರುತ್ತೆ. ನಂತರದಲ್ಲಿ ನಾನು ಬೇರೆ ಕಡೆಯಲ್ಲಿ ಬಂದಿರ್ತೀನಿ, ಇಲ್ಲಿ ಮತದಾರರ ಪಟ್ಟಿಯಲ್ಲಿ ಹೆಸರು ಇದ್ರೂ ಇರ್ಬೋದು, ಇಲ್ಲದೇನೂ ಇರ್ಬೋದು.
ಹೌದು.
ಎರಡು ಸಾವಿರದ ಎರಡರಲ್ಲಿ ನಾನು ಯಾವುದೋ ಒಂದು ಕ್ಷೇತ್ರದಲ್ಲಿ ಮತದಾರರ ಪಟ್ಟಿಯಲ್ಲಿ ನನ್ನ ಹೆಸರು ಇರುತ್ತೆ ಅಂತಂದರೆ, ಈಗ ನಾನು ಹೇಗೆ ಮ್ಯಾಪಿಂಗ್ ಮಾಡ್ಕೊಳ್ಳೋದು ಇರುವ ಸ್ಥಳಗಳಲ್ಲಿ ಸಾಧ್ಯ ಆಗುತ್ತೆ?
ಸೊ election ಕಮಿಷನ್ ಏನು ಕ್ಲಿಯರ್ ಆಗಿ ನಿರ್ದೇಶನ ಕೊಟ್ಟಿದೆ ಅಂತ ಹೇಳಿದ್ರೆ, ನಮ್ಮ ರಾಜ್ಯದ ಯಾವುದೇ ಕ್ಷೇತ್ರ ಆಗಿರ್ಬೋದು, ವಿಧಾನಸಭಾ ಕ್ಷೇತ್ರ ಆಗಿರ್ಬೋದು, ಅಥವಾ ಹೊರ ರಾಜ್ಯದ ಯಾವುದೇ ಕ್ಷೇತ್ರ ಆಗಿದ್ದರೂ ಕೂಡ ಅಲ್ಲಿ ಮ್ಯಾಪಿಂಗನ್ನು ಮಾಡೋದಕ್ಕೆ ಅವಕಾಶ ಇದೆ. ಸೊ ಹಾಗಾಗಿ ಇದರಲ್ಲಿ ಡಿಲೀಟ್ ಆಗ್ತದೆ ಅನ್ನುವಂಥ ಭಯ ಯಾವ ನಾಗರಿಕರಲ್ಲೂ ಕೂಡ ಬೇಡ. ಎಲ್ಲ ಪರಿಷ್ಕರಣೆಯನ್ನು ಮಾಡಿನೇ ನಾವು ಇದನ್ನು ಅಪ್ಡೇಟ್ ಮಾಡುವಂಥ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ. ಸೊ ನಾಗರಿಕರಲ್ಲಿ ನನ್ನ ಕೋರಿಕೆ ಏನಂತ ಹೇಳಿದ್ರೆ, ತಮ್ಮ ಬಿ ಎಲ್ ಒಗಳನ್ನು ನೀವು ಸಂಪರ್ಕಿಸಿ ನಿಮ್ಮ ಮತದಾರರ ಪಟ್ಟಿಯಲ್ಲಿ ನಿಮ್ಮ ಕ್ರಮ ಸಂಖ್ಯೆ ಏನಿದೆ, ಎರಡು ಸಾವಿರದ ಎರಡರಲ್ಲಿ ಏನಿತ್ತು ಆ ಮಾಹಿತಿ ಇದ್ದರೆ ಅದನ್ನು ಕೊಡಿ. ಆನಂತರ ನಿಮ್ಮ ಎರಡು ಸಾವಿರದ ಎರಡರಲ್ಲಿ ತಾವು ಮತದಾರರು ಆಗಿರದೇ ಇದ್ದಿದ್ದರೆ ತಮ್ಮ ತಂದೆ ತಾಯಿ ಅಥವಾ ಕುಟುಂಬದ ಇತರ ಸದಸ್ಯರು ಏನೇನಿರ್ತಾರೆ ಅವರ ಪಾರ್ಟ್ ನಂಬರನ್ನು ಕೊಟ್ಟರೆ ನಮಗೆ ಮ್ಯಾಪಿಂಗ್ ಮಾಡಿಕೊಂಡು ಖಚಿತಪಡಿಸ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ.
ಅಂದರೆ ನಾವು ಇಂಥ ಊರಿನಲ್ಲಿ ಇದ್ವಿ, ನಾನು ವೋಟ್ ಮಾಡ್ತೀನಿ, ವೋಟರ್ ಆಗಿದ್ದೀನಿ ಮತ್ತು ಭಾರತೀಯ ಪ್ರಜೆ ಅನ್ನೋದನ್ನು ತಿಳಿಸೋದಕ್ಕೆ, ದೃಢಪಡಿಸ್ಕೊಳ್ಳೋದಕ್ಕೆ ಉತ್ತಮವಾದಂಥ ಅವಕಾಶ ಅಂತ ಹೇಳ್ತೀರಿ.
ಹೌದು ಹೌದು, ಖಂಡಿತವಾಗಿ.
ಈಗ ಎರಡು ಸಾವಿರದ ಎರಡನೇ ಇಸ್ವಿಯ ಒಂದು ಮತದಾರರ ಪಟ್ಟಿಯನ್ನು ಎರಡು ಸಾವಿರದ ಇಪ್ಪತ್ತೈದರ ಮತದಾರರ ಪಟ್ಟಿಯೊಟ್ಟಿಗೆ ಮ್ಯಾಪಿಂಗ್ ಮಾಡ್ತಾ ಇರೋದ್ರಿಂದ ಒಂದು ಸಮಸ್ಯೆಯನ್ನು ನಮ್ಮ ಕೇಳುಗರಿಗೆ ಸ್ಪಷ್ಟಪಡಿಸ್ಬೋಣ. ಎರಡು ಸಾವಿರದ ಎರಡರಲ್ಲಿ ನಾನು ಕೇರಳದಲ್ಲೋ, ಉತ್ತರ ಪ್ರದೇಶದಲ್ಲೋ, ಆಂಧ್ರದಲ್ಲೋ, ತಮಿಳುನಾಡಿನಲ್ಲೋ ಯಾವುದೋ ಒಂದು ರಾಜ್ಯದಲ್ಲಿ ವೋಟ್ ಮಾಡಿರ್ತೀನಿ, ವೋಟರ್ ಲಿಸ್ಟ್ನಲ್ಲಿ ಹೆಸರು ಇರುತ್ತೆ. ನಂತರ ಎರಡು ಸಾವಿರದ ಹತ್ತು ಹದಿನೈದರ ಹಾಗೆ ಅಥವಾ ಒಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ನಾನು ನಮ್ಮ ಕರ್ನಾಟಕಕ್ಕೆ ಬಂದು ಇಲ್ಲಿ ಮತದಾರರ ಪಟ್ಟಿಯಲ್ಲಿ ನನ್ನ ಹೆಸರನ್ನು ಸೇರಿಸ್ಕೊಂಡಿರ್ತೀನಿ. ಎರಡು ಸಾವಿರದ ಇಪ್ಪತ್ತೈದರ ಮತದಾರರ ಪಟ್ಟಿಯನ್ನು ನೋಡಿದಾಗಲೂ ಕೂಡ ಇರುತ್ತೆ. ಆದರೆ ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ಈ ಒಂದು ಮತದಾರರ ಪಟ್ಟಿಯಲ್ಲಿ ನಮ್ಮ ಈ ಕಾನ್ಸ್ಟಿಟ್ಯೂನ್ಸಿ, ನಮ್ಮ ಏರಿಯಾದಲ್ಲಿ ಹೆಸರಿಲ್ಲದೆ ಇರುವಾಗ ಇದನ್ನು ಹೇಗೆ ಮ್ಯಾಪಿಂಗ್ ಮಾಡ್ಕೊಳ್ಳೋದು?
ಎರಡು ಸಾವಿರದ ಎರಡರಲ್ಲಿ ತಾವು ಆಬ್ವಿಯಸ್ಲಿ ಇಲ್ಲಿ ಇತ್ತೀಚೆಗೆ ಮೈಗ್ರೇಟ್ ಆಗಿ ಬಂದಿರೋದ್ರಿಂದ ನಮ್ಮ ಕರ್ನಾಟಕದ ಯಾವುದೇ ಕ್ಷೇತ್ರದಲ್ಲೂ ತಮ್ಮ ಹೆಸರು ಇರೋದಿಲ್ಲ, ಯಾವ ಪಾರ್ಟ್ ನಂಬರಲ್ಲಿ ಹುಡುಕಿದ್ರು ತಮ್ಮ ಸೀರಿಯಲ್ ನಂಬರು ಸಿಗೋದಿಲ್ಲ. ಸೊ ಇಂಥ ಸಂದರ್ಭಗಳಲ್ಲಿ ತಾವು ನಮಗೆ ಸಹಾಯ ಮಾಡಬೇಕು ನಾಗರಿಕರು. ತಾವು ಆ ಸಂದರ್ಭದಲ್ಲಿ ಎರಡು ಸಾವಿರದ ಎರಡರಲ್ಲಿ ಎಲ್ಲಿ ಕೆಲಸ ಮಾಡ್ತಾಯಿದ್ರಿ ಅಥವಾ ಯಾವ ಯಾವ ರಾಜ್ಯದಲ್ಲಿದ್ರಿ, ಆ ಮಾಹಿತಿಯನ್ನು ಕೊಟ್ಟರೆ ನಾವು ಅದನ್ನು ಇಲೆಕ್ಟ್ರಾನಿಕಲಿ ಮಾಹಿತಿಯನ್ನು ಇಂಪೋರ್ಟ್ ಮಾಡಿಕೊಂಡು ಮ್ಯಾಪಿಂಗ್ ಮಾಡುವಂಥ ಪ್ರಕ್ರಿಯೆಯನ್ನು ಕೂಡ ನಾವು ಮಾಡ್ತೀವಿ.
ಈಗ ಇಂಪೋರ್ಟ್ ಮಾಡಿ ಒಂದು ಮತದಾರರ ಪಟ್ಟಿಗೆ ಸೇರಿಸಬೇಕು ಅಂತಂದಾಗ ನಾವೇ ಈ ಒಂದು ಮಾಹಿತಿಯನ್ನು ನಿಮಗೆ ತಂದು ಕೊಟ್ಟರೆ, ಅಂದರೆ ಬಿ ಎಲ್ ಒಗಳಿಗೆ ತಂದು ಕೊಟ್ಟರೆ ಅನುಕೂಲ. ಒಂದೊಮ್ಮೆ ತಂದು ಕೊಡೋದಕ್ಕೆ ಸಾಧ್ಯ ಆಗಿಲ್ಲ ಅಂತಂದರೆ ಇಲ್ಲಿಯೇ ಕೂತು ನಾವು ಅದನ್ನು ನೋಡೋದಕ್ಕೆ ಸಾಧ್ಯ ಇದೆಯಾ?
ನಾವು ಹುಡ್ಕುವಂಥ ಏನು ಆ್ಯಪ್ಲಿಕೇಶನ್ಸ್ಗಳನ್ನು election commission of India ಸಹಕಾರದೊಂದಿಗೆ ಮಾಡಿಕೊಂಡು ಆ ಕೆಲಸವನ್ನು ನಾವು ಮಾಡ್ತೀವಿ.
ನೀವು ಮಾಡೋದಕ್ಕೆ ಅನುಕೂಲವನ್ನು ಕಲ್ಪಿಸೋದಕ್ಕೋಸ್ಕರವಾಗಿ ಯಾರು ಮತದಾರರು ಇರ್ತಾರೋ ಅವರು ತಾವು ಇಂಥ ಕಡೆಗಿದ್ದೆ, ಹೀಗಿದ್ವಿ, ನಮ್ಮ ತಂದೆ ತಾಯಿಗಳು ಹಿಂದಿನವರೆಲ್ಲ ಅಲ್ಲಿದ್ದರು ಅನ್ನೋದನ್ನು ಮಾಹಿತಿಯನ್ನು ಇವರೇ ಕೊಡಬೇಕಾಗತ್ತೆ.
ಮಾಹಿತಿಯನ್ನು ತಾವೇ ಕೊಡಬೇಕು.
ಈ ಮಾಹಿತಿಯನ್ನು ಒಂದು ಕಡೆಯಲ್ಲಿ ಬೇರೆ ರಾಜ್ಯದವರು ಇಲ್ಲಿ ಬಂದರೆ ಆಯಿತು. ಇನ್ನು ನಮ್ಮ ಕರ್ನಾಟಕದವರನ್ನೇ ಒಂದು ಊರಿನಿಂದ ಇನ್ನೊಂದು ಊರಿಗೆ ಬಂದಿರ್ತಾರೆ, ಮದುವೆಯಾಗಿ ಬಂದಿರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ಇಲ್ಲ ಉದ್ಯೋಗಕ್ಕೆ ಬಂದಂಥವ್ರ ಸಂಖ್ಯೆ ಜಾಸ್ತಿ ಇರುತ್ತೆ, ಇಲ್ಲ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಬಂದಿರುವಂಥದ್ದು. ಇದು ವಿತಿನ್ ಕರ್ನಾಟಕದಲ್ಲಿ ನಡೆಯುವಂಥ ಒಂದು ಮೈಗ್ರೇಷನ್ನು. ಇವರಿಗೂ ಕೂಡ ಇದೇ ರೀತಿಯಲ್ಲಿ ಪ್ರಕ್ರಿಯೆ ನಡೆಯುತ್ತಾ?
ಮದುವೆ ಆಗಿ ಬಂದವ್ರಿಗೂ ಕೂಡ ಇದೇ ಅನ್ವಯ ಆಗ್ತದೆ. ಎಲ್ಲಿ ಅವರು ತಮ್ಮ ತಂದೆ ತಾಯಿಯ ಏನು ಮತದಾರರಾಗಿದ್ದರು ಆ ಮಾಹಿತಿಯನ್ನು ಕೊಟ್ಟರೆ ನಾವು ಅದನ್ನು ಲಿಂಕ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ.
ಇದು ಮದುವೆಯಾಗಿ ಬಂದವರಿಗಿರ್ಬೋದು, ಉದ್ಯೋಗಕ್ಕೆ ಮೈಗ್ರೇಟ್ ಆದವರಿಗೆ ಇರುವಂಥ ಒಂದು ಪ್ರಕ್ರಿಯೆ ಆಯಿತು. ಆದರೆ ಇಲ್ಲಿ ಇನ್ನೊಂದು ರೀತಿಯ ಮಾಹಿತಿ ನಮ್ಮ ಕೇಳುಗರಿಗೆ ಬೇಕು. ಏನು ಅಂತಂದರೆ, ನಾನು ಮೈಗ್ರೇಟ್ ಆಗುವಂಥ ಸಂದರ್ಭದಲ್ಲಿ, ಅಂದರೆ ಮದುವೆ ಆಗೋಕ್ಕಿಂತ ಪೂರ್ವದಲ್ಲಿರ್ಬೋದು ಅಥವಾ ಜಾಬಿಗೆ ಬರುವಂಥ ಪೂರ್ವದಲ್ಲಾಗಿರ್ಬೋದು, ಅಲ್ಲಿಯ ಮತದಾರರ ಪಟ್ಟಿಯಲ್ಲಿ ನನ್ನ ಹೆಸರಿರೋದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ನಾನು ಮೈನರ್ ಆಗಿರುವಂಥ ಸಂದರ್ಭದಲ್ಲಿ ವೋಟರ್ ಲಿಸ್ಟ್ನಲ್ಲಿ ಆ್ಯಡ್ ಆಗಿರೋದಿಲ್ಲ. ಈಗ ಅಲ್ಲಿ ವೋಟರ್ ಲಿಸ್ಟ್ನಲ್ಲಿ ಹೆಸರಿರೋದಿಲ್ಲ, ಆದರೆ ಇಲ್ಲಿ ಮೈಗ್ರೇಟ್ ಆಗಿ ಯಾವ ಊರಿಗೆ ಬಂದಿರ್ತೀನೋ ಅಲ್ಲಿ ನನ್ನ ಹೆಸರು ವೋಟರ್ ಲಿಸ್ಟ್ನಲ್ಲಿ ಇರುತ್ತೆ. ಆವಾಗ ಯಾವ ರೀತಿಯ ಪ್ರಕ್ರಿಯೆ ನಡೆಯುತ್ತೆ?
ಅಂಥ ಸಂದರ್ಭದಲ್ಲಿ ನಿಮ್ಮ ಹೆಸರುಗಳು ಇಲ್ಲದೇ ಇದ್ದಲ್ಲಿ ಏನು ನಿಮ್ಮ ತಂದೆ ಅಥವಾ ತಾಯಿಯ ಭಾಗಸಂಖ್ಯೆ, ಕ್ರಮ ಸಂಖ್ಯೆ ಅಥವಾ ಅಜ್ಜ ಅಜ್ಜಿಯ ಭಾಗಸಂಖ್ಯೆ, ಕ್ರಮ ಸಂಖ್ಯೆ ಇದೆಲ್ಲವನ್ನು ತಾವು ಯಾವುದು ತಮ್ಮ ಹತ್ರ ಮಾಹಿತಿ ಇದೆಯೋ ಆ ಮಾಹಿತಿಯನ್ನು ನಮ್ಮ ಬಿ ಎಲ್ ಅವರವ್ರಿಗೆ ಕೊಟ್ಟರೆ ಅವರು ಮ್ಯಾಪಿಂಗ್ ಮಾಡ್ಕೊಳ್ಳುವಂಥ ಕೆಲಸಗಳನ್ನು ಮಾಡಿಕೊಡ್ತಾರೆ.
ಈಗಾಗಲೇ ಈ ಒಂದು ಮತದಾರರ ಪಟ್ಟಿಯ ಮ್ಯಾಪಿಂಗ್ ಕಾರ್ಯಕ್ರಮ ಅಭಿಯಾನದ ರೂಪದಲ್ಲಿ ನಡೀತಾ ಇರೋದ್ರಿಂದ ಕುತೂಹಲಕ್ಕಾಗಿ ಕೇಳ್ತೀನಿ ಜಿಲ್ಲಾಧಿಕಾರಿಗಳೇ, ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಇದು ಎಷ್ಟು ಪ್ರಗತಿಯನ್ನು ಸಾಧಿಸಿದೆ?
ಸೊ ಈಗ ತಾವು ಕೇಳಿದಂಥ ಪ್ರಶ್ನೆಗೆ ಇಲ್ಲಿವರೆಗೆ ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಶೇಕಡ ಅರವತ್ತೊಂಬತ್ತು ಪಾಯಿಂಟ್ ಒಂದು ನಾಲ್ಕು ಪ್ರತಿಶತದಷ್ಟು ಸಾಧನೆಯನ್ನು ಮಾಡಿದ್ದೀವಿ. ಇಮಿಡಿಯೇಟಾಗಿ ಅದನ್ನು ಪೂರ್ಣಗೊಳಿಸುವಂಥ ಒಂದು ಸಂಕಲ್ಪ ಇರೋದ್ರಿಂದ ಎಲ್ಲ ನಾಗರಿಕರು ನಮಗೆ ಸಹಕಾರ ನೀಡಿದರೆ ತಕ್ಷಣದಲ್ಲೇ ಅದನ್ನು ಪೂರ್ಣಗೊಳಿಸುವಂಥ ಹುಮ್ಮಸ್ಸಲ್ಲಿ ನಮ್ಮ ಎಲ್ಲ ಬಿ ಎಲ್ ಅವರು ಇದ್ದಾರೆ. ಎಲ್ಲ ಬಿ ಎಲ್ ಅವರು ಫೀಲ್ಡ್ ಮಟ್ಟದಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕ್ಷೇತ್ರ ಮಟ್ಟದಲ್ಲಿನ ಅಧಿಕಾರಿಗಳು, ಇ ಆರ್ ಒಗಳು ಕೂಡ ಅತ್ಯಂತ ಉತ್ಸುಕತೆಯಿಂದ ಕೆಲಸ ಮಾಡ್ತಾ ಇರೋದ್ರಿಂದ ಈ ಬೇಸಿಕ್ ಮ್ಯಾಪಿಂಗ್ ಕಾರ್ಯವನ್ನು ನಾವು ಕೈಗೊಂಡ್ರೆ ಮುಂದೆ ಬರ್ತಕ್ಕಂಥ ಪ್ರಕ್ರಿಯೆಗಳನ್ನು ನಾವು ಮಾಡೋದಕ್ಕೆ ಅನುಕೂಲ ಆಗ್ತದೆ.
ಅಂದರೆ ನಮ್ಮ ಸಾರ್ವಜನಿಕರು ಯಾವುದೇ ರೀತಿಯ ಭಯವಿಲ್ಲದೆ ಇಲ್ಲಿ ತಮ್ಮ ಒಂದು ವಿವರವಾದಂಥ ಮಾಹಿತಿಯನ್ನು ಕೊಡ್ಬೋದು ಅಂತ ಹೇಳ್ತೀರಿ.
ಯಾವುದೇ ರೀತಿಯ ಭಯ ಬೇಡ. Election ಕಮಿಷನ್ ಆಫ್ ಇಂಡಿಯಾ ಭಾರತದ ಒಂದು ಅತ್ಯಂತ ವಿಶ್ವಾಸಾರ್ಹ ಸಂಸ್ಥೆಯಾಗಿರೋದ್ರಿಂದ, ಆನಂತರ ಎಲ್ಲ ಮಾಹಿತಿಗಳು ಕೂಡ ಕೇವಲ ಸರ್ಕಾರದ ಸುಪರ್ದಿಯಲ್ಲಿರೋದ್ರಿಂದ ಯಾವುದೇ ರೀತಿಯ ಭಯ ಬೇಡ. ತಮ್ಮ ನಾಗರಿಕ ಸುರಕ್ಷತೆ ನಮ್ಮೆಲ್ಲರ ಜವಾಬ್ದಾರಿ ಆಗ್ತದೆ. ಅದೇ ರೀತಿ ನಿಮ್ಮ ಮಾಹಿತಿಯನ್ನು ಕೂಡ ಸುರಕ್ಷಿತವಾಗಿಡುವಂಥದ್ದು ಕೂಡ ನಮ್ಮ ಮೇಲೆ ಇರ್ತಕ್ಕಂಥ ಹೆಚ್ಚಿನ ಜವಾಬ್ದಾರಿ ಇದೆ. ಅದನ್ನು ನಾವು ಕಟ್ಟುನಿಟ್ಟಾಗಿ ಮಾಡ್ತೀವಿ.
ಈಗ ಮತದಾರರ ಪಟ್ಟಿಯ ಪರಿಷ್ಕರಣೆ ಪೂರ್ವಭಾವಿಯಾಗಿ ನಡೀತಾ ಇರೋದ್ರಿಂದ ಕೇಳುಗರು ಈ ಸಮಯದಲ್ಲಿ ಸೂಕ್ತವಾದಂತಹ ಮಾಹಿತಿಯನ್ನು ಬಂದಂಥ ಬಿ ಎಲ್ ಒಗಳಿಗೆ ಒದಗಿಸಿದರೆ ಯಾವುದೇ ರೀತಿಯ ಸಮಸ್ಯೆಗಳು ಉದ್ಭವ ಆಗೋದಿಲ್ಲ. ಆ ನಂತರದಲ್ಲಿ ಯಾವುದೇ ಮಾಹಿತಿಯನ್ನು ಕೊಡದೇನೆ, ಸರಿಯಾದ ದಾಖಲೆಯನ್ನು ಕೊಡದೇನೆ ಮತದಾರರ ಪಟ್ಟಿಯಿಂದ ತಮ್ಮ ಹೆಸರು ಕೈ ಬಿಟ್ಟೋಯ್ತು ಹಾಗೆ ಹೀಗೆ ಅಂತ ಹೇಳೋ ಒಂದು ಅವಕಾಶನೂ ಬರೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಏನಿದೆ, ಇದರಲ್ಲಿ ನಾವು ಕೇವಲ ಮ್ಯಾಪಿಂಗ್ ಪ್ರಕ್ರಿಯೆಯನ್ನು ಮಾತ್ರ ಮಾಡ್ತಾ ಇದ್ದೀವಿ. ಒಂದು ಏನು ಜಿಯೋಗ್ರಫಿಕಲ್ ಮ್ಯಾಪಿಂಗ್ ಆಸ್ಪೆಕ್ಟ್ ಆದರೆ, ಇನ್ನೊಂದು ಪ್ರೋಜೆನಿ ಮ್ಯಾಪಿಂಗ್. ಈ ಎರಡು ಅಂಶಗಳನ್ನು ಮಾತ್ರ ಮಾಡ್ತಾ ಇದ್ದೀವಿ. ಇದರಲ್ಲಿ ಮ್ಯಾಪಿಂಗ್ ಆಗದೇ ಇದ್ದಂತಹ ಪಕ್ಷದಲ್ಲಿ ಡಿಲೀಟ್ ಆಗ್ತದೆ ಅನ್ನುವಂಥ ಗೊಂದಲ ಯಾವುದೇ ರೀತಿ ಬೇಡ. ನಾವು ಎಷ್ಟು ಮ್ಯಾಪಿಂಗ್ ಮಾಡೋಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನು ಖಾತ್ರಿಪಡಿಸ್ಕೋದಕ್ಕೋಸ್ಕರ ಈ ಒಂದು ಎಕ್ಸಸೈಸನ್ನು ಮಾಡ್ತಾ ಇದ್ದೀವಿ. ಅಂದರೆ ಈಗ ನಡೀತಾ ಇರತಕ್ಕಂಥ ಪ್ರಕ್ರಿಯೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಏನಿದೆ, ಇದರಲ್ಲಿ ಹೆಸರು ಬಿಟ್ಟು ಹೋದರೆ ಪರ್ಮನೆಂಟಾಗಿ ಬಿಟ್ಟು ಹೋಯಿತು ಅಂತಲ್ಲ, ನಿರಂತರವಾಗಿ ಎಡಿಷನ್, ಡಿಲಿಷನ್ ಮತ್ತು ಟ್ರಾನ್ಸ್ಫರ್ ಅಂತ ಪ್ರಕ್ರಿಯೆಗಳು ಯಾವಾಗಲೂ ನಡೀತಾ ಇರ್ತವೆ. ಅದಕ್ಕೆ ಈಗ ಬಿಟ್ಟು ಹೋಗುವಂಥ ಸಂದರ್ಭ ಬರೋದು ಬೇಡ. ಯಾವಾಗ ಬಿಟ್ಟು ಹೋಗ್ತದೆ? ಮಾಹಿತಿ ಇಲ್ಲದೇ ಇದ್ದಾಗ ಮಾತ್ರ ಬಿಟ್ಟು ಹೋಗುವಂಥ ಸಂ ಸಂದರ್ಭ ಬರ್ತದೆ. ಅದನ್ನು ಕೂಡ ನಾವು ಅತ್ಯಂತ ಎಚ್ಚರಿಕೆಯಿಂದ ನಮ್ಮ ಬಿ ಎಲ್ ಒಗಳಿಗೂ ಕೂಡ ಮಾರ್ಗದರ್ಶನವನ್ನು ನೀಡಿದ್ದೇವೆ. ನಾಗರಿಕರು ತಮ್ಮ ಸಹಕಾರವನ್ನು ಮತ್ತು ಮಾಹಿತಿಯನ್ನು ಕೊಟ್ಟರೆ ಯಾವುದೇ ರೀತಿ ತೊಂದರೆ ಆಗದಿರೋ ರೀತಿ ನಾವು ಕ್ರಮವನ್ನು ಕೈಗೊಳ್ಳೋಕ್ಕೆ ಜಿಲ್ಲಾಡಳಿತ ಸಜ್ಜಾಗಿದೆ.
ಹಾಗಿದ್ರೆ ಈಗ ಒಂದು ಪರಿಷ್ಕರಣೆಯ ಮೂಲಕ ನಮ್ಮ ಪೌರತ್ವವನ್ನು ದೃಢೀಕರಿಸಿಕೊಳ್ಳೋದಕ್ಕೆ ಅತ್ಯುತ್ತಮವಾದಂಥ ಅವಕಾಶ.
ಖಂಡಿತವಾಗಿ.
ಹಾಗೆಯೇ ಇಲ್ಲಿ ಏನು ಮತದಾರರ ಪಟ್ಟಿಯಿಂದ ತಮ್ಮ ಹೆಸರು ತೆಗೆದ್ರು, ಆ್ಯಡ್ ಮಾಡಿದ್ರು, ಅದನ್ನೆಲ್ಲವನ್ನು ಇಟ್ಕೊಳ್ಳೋದು ಈ ಒಂದು ಪರಿಷ್ಕರಣೆಯ ಉದ್ದೇಶ ಅಲ್ಲ ಅಂತ ಹೇಳ್ಬೋದಲ್ವ?
ಯಾಕೆಂತ ಹೇಳಿದರೆ ಹೆಸರನ್ನು ತೆಗೆದು ಹಾಕೋದಕ್ಕೆ, ಸೇರ್ಪಡೆಗೆ ಮತ್ತು ವರ್ಗಾವಣೆಗೆ ನಿಗದಿಪಡಿಸಿದಂಥ ಫಾರ್ಮ್ಸನ್ನು ಸಲ್ಲಿಕೆ ಮಾಡಿದಲ್ಲಿ ಮಾತ್ರ ನಾವು ಅದನ್ನು ಕಾರ್ಯರೂಪಕ್ಕೆ ತರ್ತೀವಿ. ಫಾರ್ಮ್ ಸಿಕ್ಸ್, ಸೆವೆನ್, ಏಯ್ಟ್ ಏನಿದೆ ಅವುಗಳನ್ನು ನಮ್ಮ ಮತದಾರರು ಕೊಟ್ಟಂಥ ಸಂದರ್ಭದಲ್ಲಿ ಮಾತ್ರ ನಾವು ಅದನ್ನು ಅದರ ಮೇಲೆ ಕ್ರಮ ಕೈಗೊಳ್ಳುವಂಥ ಕೆಲಸಗಳು ಆಗ್ತದೆ ಹೊರತು ಸೋಮೋಟೋ ಆಗಿ ಯಾವುದೇ ಡಿಲಿಷನ್ಗಳನ್ನು ನಾವು ಈ ಹಂತದಲ್ಲಿ ಮಾಡ್ತಾ ಇಲ್ಲ.
ಅಂದರೆ ಈ ಪರಿಷ್ಕರಣೆಯ ಮುಖ್ಯವಾದಂಥ ಉದ್ದೇಶ ಎರಡು ಸಾವಿರದ ಎರಡರಲ್ಲಿ ಯಾರ ಹೆಸರು ಮತದಾರರ ಪಟ್ಟಿಯಲ್ಲಿತ್ತು, ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಲ್ಲಿ ಹೆಸರು ಅವರ ಪಟ್ಟಿಯಲ್ಲಿ ಇದೆ ಅನ್ನೋದು ಒಂದು ರೀತಿಯಲ್ಲಿ ನೋಡಿದ್ರೆ, ಎರಡು ಸಾವಿರದ ಎರಡರಲ್ಲಿ ಅವರ ಮೂಲ ಎಲ್ಲಿತ್ತು, ಈಗ ಅವರು ಎಲ್ಲಿ ವಾಸವಾಗಿದ್ದಾರೆ ಅನ್ನೋದನ್ನು ಕೂಡ ತಿಳ್ಕೊಳ್ಳೋದಕ್ಕೆ ಸರ್ಕಾರಕ್ಕೆ ಈಸಿ ಆಗುತ್ತೆ. ಆ ಉದ್ದೇಶದಿಂದ ಪ್ರಭುಲಿಂಗ ಕವಳಿಕಟ್ಟಿಯವರೇ, ನಮ್ಮ ಕೇಳುಗರಿಗೆ ಬಿ ಎಲ್ ಒಗಳು ಬಂದಾಗ ಅವರು ಯಾವ ಮಾಹಿತಿಯನ್ನು ಕೊಟ್ಟರೆ ಒಳ್ಳೆಯದು ಅಂತ ಹೇಳ್ತೀರಿ?
ಮನೆಗೆ ಮನೆಗೆ ಹೋದಂಥ ಸಂದರ್ಭದಲ್ಲಿ ಅವರು ಮುಖ್ಯವಾಗಿ ಎಪಿಕ್ ಕಾರ್ಡ್ ಇತ್ತು ಅಂತ ಹೇಳಿದರೆ ಎಪಿಕ್ ಕಾರ್ಡನ್ನು ತೋರಿಸ್ಬಿಟ್ಟು ತಮ್ಮ ಕ್ಷೇತ್ರ ಯಾವುದು, ಸಂಖ್ಯೆ ಯಾವುದು, ಪಾರ್ಟ್ ಸಂಖ್ಯೆ ಯಾವುದು, ಸೀರಿಯಲ್ ನಂಬರ್ ಯಾವುದು ಅದನ್ನು ಮೊದಲಾಗಿ ತೆಗೆದುಕೊಂಡು ಆ ನಂತರ ಎರಡು ಸಾವಿರದ ಎರಡರಲ್ಲಿ ತಾವು ಯಾವ ಭಾಗದಲ್ಲಿದ್ರಿ ಅನ್ನುವಂಥ ಮಾಹಿತಿ ಇದ್ದರೆ ಅದನ್ನು ಇಮ್ಮಿಡಿಯೇಟಾಗಿ ಕೊಟ್ಟಬೇಕು. ಆ ನಂತರ ಎರಡು ಸಾವಿರದ ಎರಡರಲ್ಲಿ ಇರದೇ ಇದ್ದಂಥ ಸಂದರ್ಭದಲ್ಲಿ ತಂದೆ ತಾಯಿ ಅಥವಾ ಕುಟುಂಬದ ಸದಸ್ಯರ ಮ್ಯಾಪಿಂಗನ್ನು ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಯಿತು ಅಂತ ಹೇಳಿದರೆ ಅಷ್ಟು ಮಾತ್ರ ನಮಗೀಗ ಮಾಡ್ತಕ್ಕಿರ್ತಕ್ಕಂಥ ಕೆಲಸಗಳು.
ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ನಾವು ಯಾವುದೋ ಒಂದು ಊರಿನಲ್ಲಿ ಇರ್ತೀವಿ ಅಂತಂದಾಗ ಆ ಊರಿನ ಮಾಹಿತಿಯನ್ನು ನಾವು ನಮ್ಮ ಬಿ ಎಲ್ ಒಗಳಿಗೆ ಇನ್ಫಾರ್ಮ್ ಮಾಡಿದ್ರೆ ಸಾಕ, ಇಲ್ಲ ತಂದು ಕೊಟ್ಟರು ಒಳ್ಳೆಯದು ಅಂತ ಹೇಳ್ತೀರಾ?
ಸರ್ಚ್ ಮಾಡಿ ತೆಗೆದುಕೊಳ್ಳೋದಕ್ಕೆ ಅವಕಾಶ ಇದೆ, ಬಟ್ ಕಾರ್ಯಕ್ಕೆ ಸ್ವಲ್ಪ ವಿಳಂಬ ಆಗೋ ಸಾಧ್ಯತೆ ಇರೋದ್ರಿಂದ ನಾಗರಿಕರು ನಮಗೆ ಕೊಟ್ಟರು ಅಂತ ಹೇಳಿದರೆ ನಾವು ನಮ್ಮ ಜಿಲ್ಲೆಯ ಕಾರ್ಯವನ್ನು ಬೇಗ ಮುಗಿಸ್ಕೊಂಡು ಶಿವಮೊಗ್ಗ ಜಿಲ್ಲೆಗೆ ಒಂದು ಒಳ್ಳೆಯ ಹೆಸರನ್ನು ತರ್ಬೋದು ಅಂತ ಅನಿಸೋದ್ರಿಂದ ನಾಗರಿಕರು ಕೂಡ ಇದರಲ್ಲಿ ಸಹಕಾರವನ್ನು ನೀಡಬೇಕಂತ ಕೇಳ್ಕೊಂಡು.
ಶಿವಮೊಗ್ಗ ಜಿಲ್ಲೆಯ ಜನರು ಬುದ್ಧಿವಂತರು, ಪ್ರಜ್ಞಾವಂತರು ಆಗಿರೋದ್ರಿಂದ ಅವರೆಲ್ಲರೂ ಕೂಡ ತಮ್ಮಲ್ಲಿರತಕ್ಕಂಥ ಮಾಹಿತಿಯನ್ನು ಬಂದಂಥ ಬಿ ಎಲ್ ಒಗಳಿಗೆ ಕೊಡ್ತಾರೆ ಅನ್ನೋದು ನಮ್ಮ ಆಶಯನು. ಹಾಗೆಯೇ ಬೇರೆ ಊರಿನಿಂದ ಮೈಗ್ರೇಟ್ ಆಗಿದ್ದಿದ್ರೆ ಸಾಧ್ಯವಾದರೆ ಬಿ ಎಲ್ ಒಗಳು ಕೇಳಿದಂತಹ ಒಂದು ಮಾಹಿತಿಯನ್ನು ಹೇಳಿ ಅವರಿಗೆ ನಿಮ್ಮ ಮಾಹಿತಿಯನ್ನು ಒದಗಿಸಿದ್ರೆ ಒಳ್ಳೆಯದು ಅಂತ.
ಹೌದು, ನಮಗೆ ತುಂಬ ಅನುಕೂಲ ಆಗ್ತದೆ. ಅದರ ಮೂಲಕ ಅವರು ಏನು ರಾಷ್ಟ್ರ ಕಟ್ಟುವ ಕೆಲಸದಲ್ಲಿ ಕೂಡ ಭಾಗಿಯಾಗುವ ಒಂದು ಹೆಮ್ಮೆ ಕೂಡ ಅವರಲ್ಲಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ.
ಪ್ರಭುಲಿಂಗ ಕವಳಿಕಟ್ಟಿಯವರೇ, ತಾವು ಜಿಲ್ಲಾಧಿಕಾರಿಗಳಾಗಿ ನಮ್ಮ ಕೇಳುಗರಿಗೆ ಕೊನೆಯದಾಗಿ ಏನು ಹೇಳ್ತೀರಿ?
ಎಲ್ಲ ನನ್ನ ಶಿವಮೊಗ್ಗ ಜಿಲ್ಲೆಯ ನಾಗರಿಕರಿಗೆ ಕೇಳ್ಕೊಳ್ಳುವಂಥ ವಿಷಯ ಏನಂತ ಹೇಳಿದರೆ, ಬಿ ಎಲ್ ಒ ತಮ್ಮ ಮನೆಗೆ ಬಂದಂಥ ಸಂದರ್ಭದಲ್ಲಿ ಕೋರಿರುವಂಥ ಮಾಹಿತಿಯನ್ನು ಕೊಟ್ಟು ಸಹಕಾರ ನೀಡಿದರೆ ನಾವು ಈ ಪ್ರಕ್ರಿಯೆಯನ್ನು ಬೇಗ ಮುಗಿಸೋದಕ್ಕೆ ಅನುಕೂಲ ಆಗ್ತದೆ. ತಾವೆಲ್ಲರೂ ಸಹಕಾರವನ್ನು ನೀಡಬೇಕಂತ ಕೋರ್ತಾ ಇದ್ದೇನೆ. ಧನ್ಯವಾದಗಳು.
ಇದುವರೆಗೆ ಮತದಾರರ ಪಟ್ಟಿಗಳ ವಿಶೇಷ ಸಮಗ್ರ ಪರಿಷ್ಕರಣೆ ಹಾಗೂ ಪೂರ್ವ ಸಿದ್ಧತೆ ಈ ಕುರಿತು ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಪ್ರಭುಲಿಂಗ ಕವಳಿಕಟ್ಟಿ ಅವರೊಂದಿಗಿನ ಸಂವಾದ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದವರು ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.